ಗೀತಾ ಮಹಾತ್ಮೆ. ಶುಭಾಶುಭ ಫಲೈರೇವಂ ಮೋಕ್ಷ್ಯಸೆ ಕರ್ಮ ಬಂಧನೈಃ ಸನ್ಯಾಸಯೋಗಯುಕ್ತಾತ್ಮಾ ವಿಮುಕ್ತೋ ಮಾಮುಪೈಷ್ಯಸಿ. ಒಂಬತ್ತನೇ ಅಧ್ಯಾಯದ ಇಪ್ಪತ್ತೆಂಟನೇ ಶ್ಲೋಕದಲ್ಲಿ ಅರ್ಪಣಾ ಮನೋಭಾವದಿಂದ ನನ್ನನ್ನು ಭಜಿಸುವುದಾದರೆ ಕರ್ಮಬಂಧನದಿಂದ ಮುಕ್ತನಾಗಿ ನನ್ನನ್ನೇ ಪಡೆಯುವೆ ಎಂದು ಭಗವಂತನು ಹೇಳುತ್ತಾನೆ. ಕರ್ಮ ಎಂದರೆ ಅದು ಬಂಧನ, ನಮ್ಮನ್ನು ಬಂಧಿಸುತ್ತದೆ. ಪ್ರತಿ ನಿಮಿಷ ನಾವೇನು ಮಾಡುತ್ತೇವೆಯೋ ಅದೆಲ್ಲಕ್ಕೂ ದೇವರು ಪಾಪ ಪುಣ್ಯ ಎಂದು ಲೆಕ್ಕಾಚಾರ ಇಡುತ್ತಾನೆ. ಎಲ್ಲ ಕರ್ತವ್ಯಗಳನ್ನು ಮುಗಿಸಿ ಮಲಗಿದರೂ ಉಸಿರಾಟ ಮಾತ್ರ ನಿರಂತರವಾಗಿ ಹಗಲು ರಾತ್ರಿ ಎನ್ನದೇ ನಡೆಯುತ್ತಲೇ ಇರುತ್ತದೆ. ಉಸಿರಾಟವು ಒಂದು ಕರ್ಮ. ಗಾಳಿಯನ್ನು ಒಳತೆಗೆದುಕೊಂಡು ಹೊರಕ್ಕೆ ಬಿಡುವುದು ಕೇವಲ ಉಸಿರಾಟವಲ್ಲ, ಪ್ರಾಣವಾಯುವನ್ನು ದೇಹದೊಳಗೆ ಸ್ಥಾಪಿಸಿಕೊಂಡು ಒಳಗಿನ ಕಶ್ಮಲಗಳನ್ನು ಹೊರಗೆಳೆಯುವ, ದೇಹವನ್ನು ಸುಸ್ಥಿತಿಯಲ್ಲಿ ಇಡುವ ಅದ್ಭುತವಾದ ಕ್ರಿಯೆ. ದೇಹದಲ್ಲಿ ಉಸಿರಾಟ ನಡೆಯುತ್ತಿದ್ದರೆ ಆಗ ದೇಹದಲ್ಲಿ ಆತ್ಮನ ಉಪಸ್ಥಿತಿ ಇದೆ, ಪ್ರಾಣ ಇದೆ ಎಂದು ಅರ್ಥ. ಪ್ರಾಣವಾಯುವನ್ನು ಕರುಣೆಯಿಂದ ನಮಗೆ ಕೊಡುವ ದೇವರಿಗೆ ಎಷ್ಟು ಕೃತಜ್ಞರಾಗಿರಬೇಕು. ದೇವರಿಗೆ ಅದಕ್ಕಾಗಿ ಎಷ್ಟು ಮೌಲ್ಯವನ್ನು ನಾವು ಕೊಡುತ್ತೇವೆ? ಏನೂ ಇಲ್ಲ. ಪ್ರಾಣದೇವರ ಮೂಲಕ ಪರಮಾತ್ಮ ನಮ್ಮಿಂದ ಉಸಿರಾಟ ಮಾಡಿಸುತ್ತಾ ಇದ್ದಾನೆ. ದೇವರನ್ನು ಮರೆತು ಕೃತಜ್ಞರಾದಾಗ ಈ ಉಸಿರಾಟವೂ ಸಹ ಪುಣ್ಯ ಪಾಪಕ್ಕೆ ಕಾರಣವಾಗುತ್ತದೆ. ಎಲ್ಲ ಕರ್ಮಗಳ ಫಲಾಫಲದ ಯೋಚನೆ ನನಗೆ ಅರ್ಪಿಸು, ಆಗ ಚಿಂತಿಸುವ ಅಗತ್ಯವಿಲ್ಲ, ಮೋಕ್ಷ ಸಿಗುವಂತೆ ಖಂಡಿತ ನಾನು ಮಾಡುತ್ತೇನೆ ಎಂದು ಪರಮಾತ್ಮ ಮಾರ್ಗದರ್ಶನ ಮಾಡುತ್ತಿದ್ದಾನೆ. ಆದ್ದರಿಂದ ಶಾಸ್ತ್ರದಲ್ಲಿ ಏನು ಹೇಳಿದೆಯೋ ಹಾಗೆಯೇ ದೇವರ ಕೆಲಸಗಳನ್ನು ಮಾಡುತ್ತೇವೆ. ಪ್ರತಿ ವರ್ಗದವರಿಗೂ ಹೀಗೆ ಹೀಗೆಯೇ ಮಾಡಬೇಕು ಎಂಬ ನಿರ್ದೇಶನವನ್ನು ಸ್ಪಷ್ಟವಾಗಿ ಪರಮಾತ್ಮ ನೀಡಿದ್ದಾನೆ. ನಮ್ಮಿಂದ ಸಾಧ್ಯವಿದ್ದಷ್ಟು ಬಹುಜನ ಸುಖಾಯ ಬಹುಜನ ಹಿತಾಯ ಎಂಬ ರೀತಿಯ ಸತ್ಕಾರ್ಯಗಳು ಜರುಗಲಿ. ಮಾಡುವ ಕೆಲಸದಿಂದ ಬರುವ ಆದಾಯ ಪ್ರತಿಫಲವೆಲ್ಲವೂ ನಿನ್ನ ಸೇವೆಗೆ ಬಳಕೆಯಾಗುವ ಹಾಗೆ ಅನುಗ್ರಹಿಸು ಭಗವಂತ ಎಂದು ದೇವರಲ್ಲಿ ಕೇಳಿಕೊಳ್ಳಬೇಕು. ಇದು ದೇವರನ್ನು ಪಡೆಯುವ ಸುಲಭವಾದ ಮಾರ್ಗ ಎಂದು ಸ್ಪಷ್ಟವಾಗಿ ಎಂಥವರಿಗೂ ಅರ್ಥವಾಗುವ ಹಾಗೆ ಶ್ರೀಕೃಷ್ಣ ವಿವರಿಸಿದ್ದಾನೆ. ಹರಿ ಓಂ.